ಈ ವಿಡಿಯೋದಲ್ಲಿ ನಾನು 6ನೇ ತರಗತಿ ಗಣಿತ, ಗಣಿತ ಪ್ರಕಾಶ ಅಧ್ಯಾಯ 6 ಸುತ್ತಳತೆ ಮತ್ತು ವಿಸ್ತೀರ್ಣದಲ್ಲಿ S + d ಸೂತ್ರವನ್ನ ಬಳಸಿ ಸುತ್ತಳತೆಯನ್ನ ಯಾವ ರೀತಿ ಕಂಡುಹಿಡಿಯಬೇಕು ಎಂಬುದನ್ನ ನೋಡೋಣ. ಅಂದಾಜಿಸಿ ಮತ್ತು ಪರಿಶೀಲಿಸಿ. ನೋಡಿ, ಒಂದು ನಿರುಪಯುಕ್ತ ಹಾಳೆ ಅಥವಾ ವಾರ್ತಾಪತ್ರಿಕೆ ಹಾಳೆಯನ್ನ ತೆಗೆದುಕೊಳ್ಳಿ. ಒಂದು ಹಾಳೆಯನ್ನ, ಒಂದು ನಿರುಪಯುಕ್ತ ಯಾವುದೇ ಒಂದು ಹಾಳೆಯನ್ನ ತೆಗೆದುಕೊಳ್ಳಿ, ಅಥವಾ ವಾರ್ತಾಪತ್ರಿಕೆ ಆದ್ರೂ ನಡೀತದೆ, ನ್ಯೂಸ್ ಪೇಪರ್ ಆದ್ರೂ ನಡೆಯುತ್ತಾ ಅಂತ ಹೇಳಂತಾರೆ. ಈ ರೀತಿ ಒಂದ್ ನ್ಯೂಸ್ ಪೇಪರ್ ತಗೊಂಡ್ರಿ, ಹಾಳೆಯನ್ನ ವಿವಿಧ ರೀತಿಗಳಲ್ಲಿ ಕತ್ತರಿಸುವ ಮೂಲಕ ಕೆಲವು ಯಾದೃಚ್ಛಿಕ ಆಕೃತಿಗಳನ್ನ ಮಾಡಿ ಪ್ರತಿ ಆಕೃತಿಯ ಗಡಿಗಳ ಒಟ್ಟು ಉದ್ದವನ್ನ ಅಂದಾಜು ಮಾಡಿ ನಂತರ ಪ್ರತಿ ಆಕೃತಿಯ ಸುತ್ತಳತೆಯನ್ನ ಅಳೆಯಲು ಮತ್ತು ಪರಿಶೀಲಿಸಲು ಅಳತೆ ಪಟ್ಟೆ ಅಥವಾ ಅಳತೆ ಟೇಪ್ ಬಳಸಿ. ಅಳತೆ ಪಟ್ಟೆ ಮೂಲಕ ಒಂದ್ಸರಿ ಮಾಡ್ರಿ, ಅಂದಾಜಿಸಿ ಒಂದ್ಸರಿ ನೀವು ಬರ್ಕೊಂಡು ಅದನ್ನ ತಾಳೆ ನೋಡ್ರಿ ಅಂತ ಹೇಳಕುಂತಾರ. ಓಕೆ, ಈಗ ಇದನ್ನ ನೋಡ್ರಿ. ಈ ತ್ರಿಭುಜಾಕೃತಿಯ ಸುತ್ತಳತೆ 9 ಮಾನಗಳು ಎಂದು ಅಕ್ಷಿ ಹೇಳುತ್ತಾಳೆ. ಇದು 9 ಮಾನಗಳಾಗಿರುವುದಿಲ್ಲ ಮತ್ತು ಸುತ್ತಳತೆಯು 9 ಮಾನಗಳಿಗಿಂತ ಹೆಚ್ಚಾಗಿರುತ್ತದೆ ಎಂದು ತೋಸಿ ಹೇಳುತ್ತಾಳೆ. ಈ ಮಾತಾಪಚ್ಚಿಯಲ್ಲಿ ಅಕ್ಷಿ ಮತ್ತು ತೋಸಿ ಅವರ ಸುತ್ತು ಯಾವ್ಯಾವ ಎಷ್ಟೆಷ್ಟು ಸುತ್ತಿದ್ರು ಅನ್ನೋದನ್ನ ನೋಡಿದ್ವಲ್ಲ, ಅದೇ ಅಕ್ಷಿ ತೋಸಿ ಅವ್ರೀಗ. ನಿಮ್ಮ ಅನಿಸಿಕೆ ಏನು ಅಂತ ಹೇಳ. ಮಾತಾಪಚ್ಚಿಯನ್ನ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹಿಂದಿನ ವಿಡಿಯೋದೊಳಗೆ ಹಾಕೈತಿ, ಅದನ್ನ ಒಂದ್ಸರಿ ನೋಡ್ಕೊಳ್ಳಿ, ಗೊತ್ತಾಗತ್ತ. ಇಲ್ಲಿ ನೋಡ್ರಿ, ಇಲ್ಲಿ ಸುತ್ತಳತೆ 9 ಮಾನಗಳು ಇಲ್ಲ, ಇದು 9 ಮಾನಗಳಿಂತ ಹೆಚ್ಚು ಅಂತ ತೋಸಿ, ಇವಳು ತೋಸಿ ಹೇಳ್ತಾ ಇರೋದು, ಇವಳು ಅಕ್ಷಿ ಹೇಳ್ತಾ ಇರೋದು. ಯಾರ ಹೆಸರು ಏನಾರ ಆಗಿರ್ಲಿ ನೋಡೋಣ. ಈಗ ಇಲ್ಲಿ ನೋಡ್ರಿ, ಇದನ್ನ 0 ಅನ್ಕೊಂಡ್ರಿ ಅಂದ್ರ 1 2 3 4 5 6 ಬಿಡ್ರಿ, 6 ಸ್ಟ್ರೇಟ್ ಲೈನ್ ಅಂತ 6S ನೋಡ್ರಿ, 1 1 2 3 1 1 2 3 4 5 6 1 2 3 6 6S plus 3D ಅಂತ.
6S + 3D ಇದಾಗತ್ತೀಗ. ಇದನ್ನ ಇವ್ರು ಯಾವ ರೀತಿ ಹೇಳ್ತಾರೆ, ಚಿತ್ರವು ಎರಡು ವಿಭಿನ್ನ ಏಕಮಾನಗಳನ್ನ ಹೊಂದಿದೆ. ಕೆಂಪು ರೇಖೆ ನೀಲಿ ರೇಖೆಯ ಉದ್ದವನ್ನ ಅಳೆಯಿರಿ. ಅವು ಒಂದೇ ಆಗಿವೆಯೇ? ನಾವು ಕೆಂಪು ರೇಖೆಗಳನ್ನ ನೇರ ರೇಖೆಗಳು ಮತ್ತು ನೀಲಿ ರೇಖೆಗಳನ್ನ ಕರ್ಣ ರೇಖೆಗಳು, ಅದಕ್ಕೆ ಸ್ಟ್ರೇಟ್ ಲೈನ್ಸ್ ಡಯಾಗೊನಲ್ಸ್ ಅಂತ ಹೇಳಿದ್ದು. ಆದ್ದರಿಂದ ತ್ರಿಭುಜದ ಸುತ್ತಳತೆ 6 ನೇರ ಮಾನಗಳು, 3 ಕರ್ಣಮಾನಗಳು. ನಾವು ಇದನ್ನ ಸಂಕ್ಷಿಪ್ತ ರೂಪದಲ್ಲಿ 6x + 3d ಮಾನಗಳು ಎಂದು ಬರೆಯಬಹುದು ಅಂತ ಹೇಳ್ಯಾರ. ಓಕೆ, ಮುಂದೆ ನೀಡಿರುವ ಚಿತ್ರಗಳ ಸುತ್ತಳತೆಯನ್ನ ನೇರ ಮತ್ತು ಕರ್ಣಮಾನಗಳಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಅಂದ್ರೆ S+d ಮಾನಗಳಲ್ಲಿ ಹೇಳೋದು ಸುತ್ತಳತೆಯನ್ನ. ನೋಡ್ರಿ, ಇಲ್ಲಿ ಒಂದು ಅಂತ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ 1 2 3 4 5 6 7, 1 2 3 ಈ ತರ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ 1 2 3 4 5 6, 1 2 3 4, 6x 6s + 4d, 6 ನೇರ ಮಾನಗಳು, 4 ಕರ್ಣಮಾನಗಳು ಅಂತ ಆಯ್ತು. ಈಗ ಇಲ್ಲಿಂದ ನೋಡೋಣ, 1 2 3 4 5 6 7, 1 2 3 4 5 6 7, ನೆಕ್ಸ್ಟ್ 1 2 3. ಇಲ್ಲಿಂದ ತಗೊಂಡ್ರ 1 2 3 4 ಆಗುತ್ತೆ. ಇವನ್ನೆಷ್ಟ ತಗೊಂಡ್ರ 7s 7s + 3d, 7s + 3d. ನೋಡ್ರಿ, 1 2 3 4 5 6 7, 1 2 3, 7s + 3d. ಇದನ್ನು ಇದು ಮತ್ತು ಇದನ್ನ 7s + 3d ಅಲ್ಲಿ ಎಷ್ಟೆಷ್ಟಾಗುತ್ತಾ, ನೇರ ಮಾನಗಳು ಎಷ್ಟು ಮತ್ತು ಕರ್ಣಮಾನಗಳು ಎಷ್ಟು ಎಂಬುದನ್ನ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರ ಒಂದ್ ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ನಾವು ನಿಯಮಿತ ಬಹುಭುಜಾಕೃತಿಯ ಸುತ್ತಳತೆಯನ್ನ ನೋಡೋಣ. ಧನ್ಯವಾದಗಳು.